ಧನಾನಂದನ್ ಕಪಿಮುಷ್ಟಿಯಿಂದ ರಾಜ್ಯನ್ ಹೇಗುಳಿಸ್ಬೇಕು ಅನ್ನೋ ಚಾಣಕ್ಯರ ದೊಡ್ಡ ಚಿಂತೆನ ಚಂದ್ರಗುಪ್ತನ್ ಭೇಟಿ ದೂರ ಮಾಡಿತ್ತು. ಮಗಧ ಸಾಮ್ರಾಜ್ಯದ ರಾಜನಾಗೋ ಲಕ್ಷಣ ಈ ಪುಟ್ಟ ಹುಡುಗನಲ್ಲಿ ಕಾಣ್ತಾ ಇದ್ವು. ಚಂದ್ರಗುಪ್ತ ಯಾರು, ಅವನ್ ಮನೆಯವ್ರು ಎಲ್ಲಿದ್ದಾರೆ ಅಂತ ಚಾಣಕ್ಯ ಪ್ರಶ್ನೆ ಕೇಳೋಕ್ಕೂ ಮುಂಚೆನೆ ಆ ಹುಡುಗ ಅವ್ರಿಗೆ ಕೈ ಮುಗಿತಾ ಅಂದ, ಕ್ಷಮಿಸಿ ಗುರುಗಳೇ, ನಾನು ಈಗ್ಲೇ ಹೊರಡ್ಬೇಕು. ಸಮಯಕ್ಕೆ ಸರಿಯಾಗಿ ಸೌದೆನ ಒಯ್ದಿಲ್ಲ ಅಂದ್ರೆ ಶಿಕ್ಷೆ ಎದುರಿಸ್ಬೇಕಾಗತ್ತೆ. ಇದನ್ನ ಕೇಳಿ ಆಚಾರ್ಯ ಚಾಣಕ್ಯರಿಗೆ ಆಶ್ಚರ್ಯ ಆಯ್ತು. ಅವರು ಚಂದ್ರಗುಪ್ತನ್ನ ಗಂಭೀರವಾಗಿ ನೋಡ್ತಾ, ಯಾರು ಕೊಡ್ತಾರ ನಿಂಗ್ ಶಿಕ್ಷೆ? ಯಾವ ಗುರುಕುಲ ನಿಂದು? ಯಾರು ನಿನ್ ಗುರು ಅಂತ ಕೇಳಿದ್ರು. ಇದನ್ನ ಕೇಳಿ ಚಂದ್ರಗುಪ್ತ ಆಶ್ಚರ್ಯದಿಂದ ಅವ್ರನ್ನ ನೋಡ್ತಾ ಅಂದ, ನನ್ ನೋಡಿದ್ರೆ ಯಾವ್ದೋ ಗುರುಕುಲದ ವಿದ್ಯಾರ್ಥಿ ತರ ಕಾಣ್ತೀನ? ನಂಗೆ ಯಾರು ಗುರು ಇಲ್ಲ, ನಾನೊಬ್ಬ ಗುಲಾಮ ಅಷ್ಟೇ. ನನ್ ಮಾಲೀಕರ ಹತ್ರ ಜೀತಕ್ ದುಡಿಯೋ ಗುಲಾಮ ನಾನು. ಚಂದ್ರಗುಪ್ತನ್ ಮಾತು ಚಾಣಕ್ಯರ ಹೃದಯ ತಾಕ್ತು. ಅವನ್ ಬಗ್ಗೆ ಕನಿಕರದ ಬದಲು ಗೌರವ ಇನ್ನೂ ಹೆಚ್ಚಾಯ್ತು. ಆ ದರೋಡೆಕೋರರಿಂದ ಆ ಯಾತ್ರಿನ ಚಂದ್ರಗುಪ್ತ ಕಾಪಾಡಿ ಅವ್ರಿಗೆ ಯಾವ ಸಾಹಸ ಕರುಣೆಯ ಪರಿಚಯ ಮಾಡಿದ್ನೋ ಆ ಸಾಹಸ ಕರುಣೆಯ ಯಾವುದೋ ಗುರುವಿಂದ ಕಲ್ತ್ ಪಾಠ ಆಗಿರ್ಲಿಲ್ಲ. ಬದಲಾಗಿ ಆ ಗುಲಾಮಗಿರಿಲೇ ಆ ಹುಡುಗ ಕಲ್ತ ಜೀವನದ ಪಾಠ ಆಗಿದ್ವು. ಚಂದ್ರಗುಪ್ತ ಆಚಾರ್ಯ ಚಾಣಕ್ಯರಿಗೆ ಕೈ ಮುಗಿತಾ ಮುಂದೆ ನಡೀತಾ ಹೋದ. ರಸ್ತೆ ಬದಿಲ್ ಬಿದ್ದಿದ್ ಒಂದ್ ಕೊಡ್ಲಿ, ಅದ್ರ ಪಕ್ಕನೇ ಇಟ್ಟಿದ್ದ ಅವನಿಗಿಂತ ಎರಡ್ ಪಟ್ ಭಾರದ ಸೌದೆ ರಾಶಿನ ಎತ್ಕೊಂಡ್ ಸೀಟಿ ಹೊಡಿತಾ ಮುಂದ್ ಹೊರಟ. ಚಾಣಕ್ಯ ಚಂದ್ರಗುಪ್ತನ್ ಹಿಂದ್ ಹೋಗ್ತಾ, ಯಾರ್ ನಿನ್ ಮಾಲೀಕ? ನಾನು ಅವನನ್ನ ಭೇಟಿಯಾಗ್ಬೇಕು. ನೀನ್ ತಕ್ಷಶಿಲೆಗ್ ಬಂದು ಅಲ್ಲಿ ಶಿಕ್ಷಣ ಪಡಿಬೇಕು ಅನ್ನೋದು ನನ್ ಬೈಕೆ ಅಂದ್ರು. ಇದನ್ನ ಕೇಳಿ ಚಂದ್ರಗುಪ್ತ ಸೀಟಿ ಹೊಡೆಯೋದ್ ನಿಲ್ಸಿ ಚಾಣಕ್ಯರ ಕಡೆ ಆಶ್ಚರ್ಯದಿಂದ ನೋಡ್ದ. ಆಮೇಲೆ ಅವನು ನಗ್ತಾ, ಶಿಕ್ಷಣನ? ಅದೆಲ್ಲ ನಮ್ಮಂಥವ್ರಿಗಲ್ಲ. ಈ ಜನ್ಮದಲ್ಲಿ ನನ್ ಕೆಲ್ಸ ಏನಿದ್ರು ಕಾಡಿಗೆ ಬಂದು ಇಲ್ಲಿಂದ ಸೌದೆ ಹೊರೆನ ಹೊತ್ಕೊಂಡು ಹೋಗಿ ನನ್ ಮಾಲೀಕ ಚಂದ್ರಬಾಹುವಿನ ಶಿಕ್ಷೆಯಿಂದ ಪಾರಾಗೋದಷ್ಟೇ. ನೀವು ಸುಮ್ನೆ ಹೊರಡಿ ಗುರುಗಳೇ ಅಂದ. ನಾನ್ ನಿನ್ ಮಾಲೀಕನಿಂದ ನಿಂಗ್ ಮುಕ್ತಿ ಕೊಡಿಸ್ತೀನಿ ಅಂತ ಆಚಾರ್ಯ ಚಾಣಕ್ಯ ಚಂದ್ರಗುಪ್ತನ್ನ ಹಿಂಬಾಲಿಸಿದ್ರು. ಮುಂದೆ ನಡೀತಾನೆ ಚಂದ್ರಗುಪ್ತ ಅಂದ, ನಿಮ್ಮ ಪ್ರಯತ್ನ ವಿಫಲ ಆಗತ್ತೆ. ಚಾಣಕ್ಯ ಆ ಹುಡುಗನ್ ಮಾತ್ ಕೇಳಿ ನಗ್ತಾ ಅಂದ್ರು, ನಡಿ ನೋಡೋಣ, ಇವತ್ ನಿನ್ ಮಾಲೀಕ ಗೆಲ್ತಾನ ಇಲ್ಲ ನಾನ್ ಗೆಲ್ತೀನ ಅಂತ. ಇಷ್ಟ್ ಹೇಳಿ ಚಾಣಕ್ಯ ಚಂದ್ರಗುಪ್ತನ್ನ ಹಿಂಬಾಲಿಸ್ತಾ ಹೋದ್ರು. ಕೆಲವೇ ಸಮಯದಲ್ಲಿ ಚಾಣಕ್ಯ ಚಂದ್ರಗುಪ್ತ ಕಾಡಿನ ಅಂಚಲ್ಲಿದ್ ಒಂದ್ ಚಿಕ್ಕ ಹಳ್ಳಿಗ್ ಬಂದ್ ತಲುಪಿದ್ರು. ಆ ಹಳ್ಳಿ ನದಿ ದಂಡೆಲಿತ್ತು. ಅಲ್ಲಿ ಒಂದ್ ದೊಡ್ಡ ಅರಮನೆಯಂಥ ಕಟ್ಟಿಗೆಯ ಮನೆ ಇತ್ತು. ಅದ್ರ ಸುತ್ತಲೂ ಹತ್ತಾರು ಚಿಕ್ಕ ಗುಡಿಸ್ಲು ಇದ್ವು. ಈ ದೊಡ್ಡ ಮನೆ ಚಂದ್ರಬಾಹುದೆ ಅಂತ ಚಾಣಕ್ಯರಿಗೆ ಅರ್ಥ ಆಯ್ತು. ಚಂದ್ರಬಾಹು ಹತ್ರ ಚಂದ್ರಗುಪ್ತನಂಥ ನೂರಾರು ಜೀತದಾಳುಗಳಿದ್ರು. ಅವರಲ್ಲಿ ಕೆಲವರು ಅಲ್ಲೇ ಇದ್ದ ಅವನ ಹತ್ತಿ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರೆ, ಉಳಿದವರು ಅಲ್ಲೇ ಕಮ್ಮಾರಿಕೆ ಮಾಡ್ತಾ ಇದ್ರು. ಮಗಧದ ಸೈನಿಕರಿಗೆ ಕತ್ತಿ, ಈಟಿ, ಶಿರಸ್ತ್ರಾಣಗಳನ್ನ ಅವರು ಸಿದ್ಧಪಡಿಸ್ತಾ ಇದ್ರು. ನಂದರಾಜನ್ ಸೈನ್ಯಕ್ಕೆ ಶಸ್ತ್ರಾಸ್ತ್ರ ಪೂರೈಸಿ ಚಂದ್ರಬಾಹು ತುಂಬಾ ಶ್ರೀಮಂತ ಆಗಿದ್ದ. ಆದ್ರೆ ಅವನ್ ಬಳಿ ಕೆಲಸ ಮಾಡೋರ್ ಪರಿಸ್ಥಿತಿನ ಅಲ್ಲಿದ್ದ ಗುಡಿಸಲ್ಗಳೇ ಸಾರಿ ತೋರಿಸ್ತಾ ಇದ್ವು.
ತಲೆ ಮೇಲೆ ಸೌದೆ ರಾಶಿ ಹೊತ್ತಿ ಚಂದ್ರಗುಪ್ತ ನಿಧಾನಕ್ಕೆ ನಡೀತಾ ಚಂದ್ರಬಾಹು ಮನೆ ಹತ್ರ ಹೋದ. 6 ಅಡಿ ಎತ್ತರದ ಚಂದ್ರಬಾಹು ಮನೆ ಮುಂದಿನ ಒಂದ್ ಕಲ್ಬಂಡೆ ಮೇಲೆ ಕೂತು ಬೆಳ್ಳಿ ನಾಣ್ಯಗಳನ್ನ ಎಣಿಸ್ತಾ ಇದ್ದ. ಹಣ ನೋಡಿ ಅವನ್ ಮುಖದಲ್ಲಿ ಖುಷಿ ಎದ್ದು ಕಾಣ್ತಾ ಇತ್ತು. ಆದ್ರೆ ಚಂದ್ರಗುಪ್ತನ ನೋಡ್ತಿದ್ದಂಗೆ ಅವನ್ ಖುಷಿ ಸಿಟ್ಟಾಗಿ ಬದಲಾಗಕ್ ಶುರುವಾಯ್ತು. ಚಂದ್ರಗುಪ್ತನ್ ಜೊತೆ ಯಾರೋ ಆಚಾರ್ಯರು ಬಂದಿದ್ದಾರೆ ಅನ್ನೋದ್ನು ನೋಡ್ದೆ ಚಂದ್ರಬಾಹು ಕೂಗ್ದ, ಯಾಕಲೇ ಚಂದ್ರ, ಒಂದಿಷ್ಟು ಸೌದೆ ತರೋದಕ್ಕೆ ಇಡೀ ದಿನ ಹಾಳ್ ಮಾಡ್ದೆ, ಸರಿಯಾಗಿ ಎಣಿಸಿದ್ರೆ ತಲೆ ಮೇಲೆ 4 ಕಟ್ಟಿಗೆ ಇಲ್ಲ? ಇದನ್ನ ಕೇಳಿ ಚಂದ್ರಗುಪ್ತನ್ ಮುಖ ಬಾಡ್ತು. ಅವನಿಗೆ ಬೆಳಿಗ್ಗೆಯಿಂದ ಏನು ತಿಂದೆ ಸುಸ್ತು ಆಗಿತ್ತು. ತನ್ ಮೇಲಿದ್ ಭಾರತ್ ಸೌದೆ ಹೊರೆನ ಸೌದೆ ರಾಶಿ ಹತ್ರ ಹೋಗಿ ಇಳಿಸ್ದ ಚಂದ್ರಗುಪ್ತ. ಸೌದೆ ರಾಶಿ ಮುಂದೆ 8-10 ಜನ ಜೀತದಾಳುಗಳು ಊಟ ಮಾಡ್ತಾ ಇದ್ರು. ಅವರು ಅವನನ್ನ ತಲೆ ಎತ್ತಿನೂ ನೋಡ್ಲಿಲ್ಲ. ಹಾಗೆ ನೋಡಿದ್ರೆ ಚಂದ್ರಬಾಹು ತಮ್ಗೇನೋ ಮಾಡ್ತಾನೆ ಅನ್ನೋ ಭಯ ಅವರಿಗೆಲ್ಲ ಇತ್ತು. ಚಂದ್ರಗುಪ್ತ ಅಡಿಗೆ ಕಡೆ ನೋಡ್ತಿರೋದನ್ನ ಗಮನಿಸಿದ ಚಂದ್ರಬಾಹು, ನಾಳೆ ಇದಕ್ಕಿಂತ 5 ಪಟ್ಟು ಹೆಚ್ಚು ಸೌದೆ ತಂದ್ರೆ ಮಾತ್ರ ನಿಂಗಿಲ್ ಭೋಜನ, ಇವತ್ ರಾತ್ರಿ ಉಪವಾಸ ಬಿತ್ ಸಾಯಿ. ಇಷ್ಟು ಹೇಳಿ ಚಂದ್ರಬಾಹು ದೃಷ್ಟಿ ಅವನನ್ನೇ ನೋಡ್ತಾ ನಿಂತಿದ್ದ ಚಾಣಕ್ಯರ ಕಡೆ ಹೋಯ್ತು. ಇದನ್ನ ಗಮನಿಸಿ ಆಚಾರ್ಯ ಚಾಣಕ್ಯ ಚಂದ್ರಬಾಹು ಹತ್ರ ಹೋಗಿ ಅವನಿಗೆ ನಮಸ್ಕಾರ ಮಾಡ್ತಾ ಅಂದ್ರು, ಇದ್ರಲ್ಲಿ ಈ ಹುಡುಗನ್ ದೋಷ ಏನೂ ಇಲ್ಲ. ಇವನು ನನ್ನ ಮತ್ತು ಒಬ್ಬ ಯಾತ್ರಿ ಪ್ರಾಣ ಕಾಪಾಡಿದಾನೆ, ಅದಕ್ಕೆ ಅವನಿಗೆ ಇಲ್ಲಿ ಬರೋದಕ್ಕೆ ತಡ ಆಯ್ತು. ಇದನ್ನ ಕೇಳಿ ಚಂದ್ರಬಾಹುಗೆ ಆಶ್ಚರ್ಯ ಆಯ್ತು. ಆದ್ರೂ ಅವನು ಗಂಟ್ ಹಾಕಿದ ಮುಖ ಸಡಿಲ ಮಾಡ್ದೆ, ನಿಮ್ ಪ್ರಾಣ ಏನೋ ಕಾಪಾಡ್ದ ಸರಿ, ಆದ್ರೆ ಇದ್ರಿಂದ ನಂಗ್ ಭಾರಿ ನಷ್ಟ ಆಯ್ತಲ್ಲ, ಎಷ್ಟು ನಷ್ಟ ಆಗಿದ್ಯೋ ಅಷ್ಟು ಹಣ ಕೊಡ್ತೀರಾ ಹೇಳಿ, ಆಗ ಅವನಿಗೆ ಊಟಕ್ಕೆ ಹಾಕ್ತೀನಿ. ಚಾಣಕ್ಯ ವಿನಂತಿ ಮಾಡೋ ಧ್ವನಿಲಂದ್ರು, ನಾನು ತಕ್ಷಶಿಲೆ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಚಾಣಕ್ಯ. ಈ ಬಾಲಕ ಚಂದ್ರಗುಪ್ತನಲ್ಲಿರೋ ಅಗಾಧ ಸಾಮರ್ಥ್ಯನ ನಾನ್ ನೋಡಿದ್ದೀನಿ. ಇವನ್ ನನ್ ಜೊತೆ ಕಳಿಸ್ಕೊಟ್ರೆ ಮುಂದೊಂದಿನ ನಿಮ್ಗೆ ಇದಕ್ಕಿಂತ ಹೆಚ್ಚು ಲಾಭ ಖಂಡಿತ ಸಿಗುತ್ತೆ. ಚಾಣಕ್ಯರ ಮಾತು ಕೇಳಿ ಚಂದ್ರಬಾಹು ಜೋರಾಗಿ ನಗ್ತಾ ತನ್ನ ಬೆಳ್ಳಿ ನಾಣ್ಯಗಳನ್ನ ಅಲ್ಲೇ ಇದ್ದ ಕೆಲ್ಸದವನಿಗೆ ಕೊಟ್ಟು, ಇದನ್ನ ಯಜಮಾನ್ತಿಗ್ ಕೊಟ್ಬಾ ಅಂತ ಕಳಿಸ್ದ. ಆಮೇಲೆ ಚಾಣಕ್ಯರ ಕಡೆ ನೋಡ್ತಾ, ನಾನೊಬ್ಬ ವ್ಯಾಪಾರಿ, ಮಾಡೋ ಕೆಲ್ಸದಲ್ಲಿ ಲಾಭ ಹುಡ್ಕೋದ್ ಮಾತ್ರ ನನ್ ಕೆಲ್ಸ. ನನ್ ಹತ್ರ ನಿಮ್ ಕನ್ಸನ್ ಮಾರಾಟ ಮಾಡೋಕ್ ಬರ್ಬೇಡಿ. ಈಗ್ಲೇ ಬೇಕಿದ್ರೆ ಹಣ ಕೊಡಿ, ಇವನ್ಗಿಂತ ಒಳ್ಳೆ ಗುಲಾಮನ್ನ ನಿಮ್ಗೆ ಕೊಡ್ತೀನಿ. ಅದ್ ಸರಿ, ಈ ದರಿದ್ರ ಹುಡುಗ್ನಲ್ಲಿ ಅದೇನ್ ಸಾಮರ್ಥ್ಯ ಕಾಣ್ತು ನಿಮ್ಗೆ ಅಂತ ಚಂದ್ರಬಾಹು ಸೌದೆಗಳನ್ನ ಜೋಡಿಸ್ತಾ ನಿಂತಿ ಚಂದ್ರಗುಪ್ತನ್ ಕಡೆ ನೋಡ್ದ. ಚಾಣಕ್ಯ ದೃಢವಾದ ಧ್ವನಿಯಲ್ಲಿ ಅಂದ್ರು, ಮಗಧದ ಭವಿಷ್ಯ ಒಬ್ಬ ಶಿಕ್ಷಕನ ದೃಷ್ಟಿಯಿಂದ ನೋಡಿದ್ರೆ ನಿಮ್ಗೆ ಆ ಹುಡುಗನಲ್ಲಿ ಒಬ್ಬ ಸಾಮ್ರಾಟ ಕಾಣ್ತಾನೆ. ಆದ್ರೆ ನೀವೊಬ್ಬ ವ್ಯಾಪಾರಿ, ಅದಕ್ಕೆ ನಿಮ್ಗೆ ಅವನಲ್ಲೊಬ್ಬ ಗುಲಾಮ ಮಾತ್ರ ಕಾಣ್ತಿದ್ದಾನೆ. ಚಾಣಕ್ಯರ ಮಾತು ಕೇಳಿ ಚಂದ್ರಬಾಹು ಏನು ಮಾತಾಡದೆ ಎದ್ ನಿಂತ. ಅವನು ಸೌದೆ ಜೋಡಿಸ್ತಾ ನಿಂತಿದ್ದ ಚಂದ್ರಗುಪ್ತನ ಹತ್ರ ಹೋಗಿ ಹಿಂದಿಂದ ಜೋರಾಗಿ ಒದ್ದ. ಚಂದ್ರಗುಪ್ತ ಆಯ ತಪ್ಪಿ ಸೌದೆ ರಾಶಿ ಮೇಲೆ ಬಿದ್ದ. ಅವನ ಕೈ ಕಾಲಿಂದ ರಕ್ತ ಒಸರೋದಕ್ಕೆ ಶುರು ಆಯ್ತು. ಆದ್ರೆ ಅವನು ನೋವೆಲ್ಲ ಸಹಿಸ್ಕೊಳ್ತಾ ಎದ್ ನಿಂತು ಹಿಂದೆ ತಿರುಗಿನೂ ನೋಡದೆ ಸೌದೆಗಳನ್ನ ಜೋಡಿಸ್ತಾ ನಿಂತ.
ಚಂದ್ರಗುಪ್ತನ್ ಕಣ್ಣಲ್ಲಿ ಅವಮಾನದಿಂದ ನೀರ್ ಜಿನುಗ್ತಾ ಇತ್ತು. ಚಂದ್ರಬಾಹು ನಗ್ತಾ ಆಚಾರ್ಯ ಚಾಣಕ್ಯರನ್ನ ನೋಡ್ತಾ ಅಂದ, ಇವನು ನಿಮ್ಮ ಸಾಮ್ರಾಟನ? ಒದ್ರೆ ನೆಟ್ಕೆ ನಿಂತ್ಕೊಳ್ಳೋ ಸಾಮರ್ಥ್ಯ ಇಲ್ಲ ಇವನಿಗೆ, ನೀವು ಸುಮ್ನೆ ಕನ್ಸ್ ಕಾಣ್ತಾ ಇದ್ದೀರಾ. ಚಾಣಕ್ಯ ತಿರುಗಿ ಚಂದ್ರಗುಪ್ತನ್ ಕಡೆ ನೋಡಿದ್ರು. ಅವನ ಮೊಣಕಾಲ್ ತರ್ಚಿ ಅದರಿಂದ ರಕ್ತ ಸುರಿತಾ ಇತ್ತು. ಅವ್ರ ಮನ್ಸು ಸಿಟ್ಟಲ್ ಕುದಿಯಕ್ ಶುರುವಾಯ್ತು. ಚಾಣಕ್ಯ ಸಿಟ್ಟಲ್ ಚಂದ್ರಬಾಹು ಕಡೆ ನೋಡ್ತಾ ಅಂದ್ರು, ನೀವು ಒದ್ರು ಅವನು ಅದನ್ನ ಸಹಿಸ್ಕೊಂಡ ಅಂದ್ರೆ ಅವನಿಗೆ ನಿಮ್ಮನ್ನ ಎದುರಿಸೋ ಸಾಮರ್ಥ್ಯ ಇಲ್ಲ ಅಂತ ಅಲ್ಲ, ಅವನ್ ಮನ್ಸ್ನಲ್ಲಿ ತಾನ್ ದೊಡ್ಡ ಸಾಮ್ರಾಟನಾಗಬಲ್ಲೆ ಅನ್ನೋ ಕನಸು ಚಿಗುರೋಡ್ದಿಲ್ಲ ಅಷ್ಟೇ. ಯಾರಿಗ್ ತಮ್ಮ ಕನ್ಸನ್ನ ನನ್ಸು ಮಾಡ್ಕೊಳ್ಳೋ ಸಾಮರ್ಥ್ಯ ಇರುತ್ತೋ ಅವರು ದೊಡ್ಡ ಕನಸೇ ಕಾಣ್ಬೇಕು. ಚಿಕ್ಕ ಕನ್ಸು, ಚಿಕ್ಕ ಗುರಿ ಮಹಾ ಅಪರಾಧ. ನಾನು ಅದನ್ನ ಈಗ್ಲೇ ಸಾಬೀತ್ ಮಾಡಬಲ್ಲೆ. ಇದನ್ನ ಕೇಳಿ ಚಂದ್ರಬಾಹುಗೆ ಆಶ್ಚರ್ಯ ಆಯ್ತು. ಹೌದಾ, ಹೇಗ್ ಸಾಬೀತ್ ಮಾಡ್ತೀರಾ ಅಂದ. ಅಷ್ಟರಲ್ಲೇ ದಾಂಡಿಗರ ಥರ ಇದ್ದ ಚಂದ್ರಬಾಹುವಿನ ಮೂರ್ನಾಲ್ಕು ಹಿಂಬಾಲಕರು ಅವನ ಹತ್ರ ಬಂದ್ ನಿಂತ್ರು. ಚಾಣಕ್ಯ ಅವರನ್ನೆಲ್ಲ ನೋಡ್ತಾ ಅಂದ್ರು, ನೀವೀಗ್ಲೇ ಚಂದ್ರಗುಪ್ತನ್ ಜೊತೆ ನಿಮ್ ಯಾವ್ದಾದ್ರೂ ಹಿಂಬಾಲಕನ್ ಜೊತೆ ಯುದ್ಧ ಮಾಡಿಸಿ. ಒಂದ್ ವೇಳೆ ಚಂದ್ರಗುಪ್ತ ಗೆದ್ರೆ ಅವ್ನ್ ನನ್ ಶಿಷ್ಯ ಆಗ್ತಾನೆ. ಸೋತ ಅಂದ್ರೆ ಅದು ನನ್ನ ಸೋಲು ಅಂತ ಭಾವಿಸಿ ಈಗ್ಲೇ ತಕ್ಷಶಿಲೆಗೆ ಹಿಂತಿರುಗ್ತೀನಿ. ಕೂಡ್ಲೆ ಸಿಟ್ಟಲ್ಲಿ ಚಂದ್ರಬಾಹು ತನ್ನ ಹಿಂದ್ ನಿಂತಿದ್ದ ಒಬ್ಬ ವ್ಯಕ್ತಿ ಕಡೆ ನೋಡ್ದ. ಆ ನಾಲ್ಕು ಜನರಲ್ಲಿ ಮಾಯಾದೇವ ಅನ್ನೋ ವ್ಯಕ್ತಿ ಗಾತ್ರ ಭಯ ಹುಟ್ಟಿಸೋ ಹಾಗಿತ್ತು. ಚಂದ್ರಬಾಹು ತನ್ ಕಡೆ ನೋಡ್ತಿದ್ದಂಗೆ ಆ ದಾಂಡಿಗ ಮಾಯಾದೇವ ಮುಂದೆ ಬಂದ್ ನಿಂತ. ಮಾಯಾದೇವನ್ ಕಂಡ್ರೆ ಜೀತದಾಳುಗಳೆಲ್ಲ ಹೆದರ್ತಾ ಇದ್ರು. ಬಾಲಕ ಚಂದ್ರಗುಪ್ತನಿಗೂ ತುಂಬಾ ಸರ್ತಿ ಮಾಯಾದೇವ ಚಿತ್ರಹಿಂಸೆ ಕೊಟ್ಟಿದ್ದ. ಮಾಯಾದೇವನ್ನ ನೋಡಿ ಚಂದ್ರಗುಪ್ತನ್ ಗಾಬರಿ ಆಯ್ತು. ಆ ವಿಶಾಲ ದೇಹದ ವ್ಯಕ್ತಿನ ತನ್ನ ಎದುರಿಸಕ್ ಸಾಧ್ಯನಾ ಅಂತ ಭಯದಲ್ಲಿ ಅವನು ಚಾಣಕ್ಯರ ಕಡೆ ಚಿಂತೆಯಿಂದ ನೋಡ್ದ. ಚಾಣಕ್ಯ ಏನು ಆಗಲ್ಲ ಅನ್ನೋ ಥರ ಭರವಸೆಯಿಂದ ಚಂದ್ರಗುಪ್ತನ ನೋಡಿದ್ರು. ಯುದ್ಧ ಶುರುವಾಗಕ್ಕೂ ಮುಂಚೆ ಚಾಣಕ್ಯ ಚಂದ್ರಗುಪ್ತನ ಹತ್ರ ಹೋಗಿ ಅವನ್ ಕಿವಿಲಿ ಏನೋ ಹೇಳಿದ್ರು. ಚಂದ್ರಗುಪ್ತ ಆಚಾರ್ಯ ಚಾಣಕ್ಯರ ಮಾತುಗಳನ್ನ ತುಂಬಾ ಎಚ್ಚರಿಕೆಯಿಂದ ಕೇಳಿಸ್ಕೊಂಡು ತಲೆ ಆಡಿಸ್ದ. ಚಾಣಕ್ಯ ಆ ಹುಡುಗಂಗ್ ಏನ್ ಹೇಳ್ತಿರ್ಬೋದು ಅಂತ ಮಾಯಾದೇವ ಚಂದ್ರಬಾಹುಗೆ ಆಶ್ಚರ್ಯ ಆಯ್ತು. ಮಾಯಾದೇವ ಇವ್ರ ಹತ್ರ ನಿಧಾನಕ್ಕೆ ನಡೀತಾ ಬಂದು ಅಲ್ಲೇ ಬಿದ್ದಿದ್ದ ಕಟ್ಟಿಗೆ ತುಂಡನ್ನ ಎತ್ಕೊಂಡಂದ, ಯುದ್ಧ ಹೇಗ್ ನಡಿಬೇಕು ಅನ್ನೋದನ್ನ ನಾವು ನಿರ್ಧರಿಸ್ತೀವಿ. ಚಂದ್ರಗುಪ್ತ ಬರಿಗೈಲಿ ನನ್ ಜೊತೆ ಸೆಣಸ್ಬೇಕು. ಕೆಲವೇ ಕ್ಷಣದಲ್ಲೇ ಅಲ್ಲೇ ಇದ್ದ ಮಣ್ಣಿನ ಅಖಾಡದಲ್ಲಿ ಮಾಯಾದೇವ ಚಂದ್ರಗುಪ್ತ ಎದುರು ಬದುರು ಬಂದ್ ನಿಂತಿದ್ರು. ಮಾಯಾದೇವ ಜಿಂಕೆನ ಬೇಟೆಯಾಡೋ ಹುಲಿ ಥರ ಕ್ರೂರವಾಗಿ ನೋಡ್ತಾ ಒಂದೇ ಸರ್ತಿ ಚಂದ್ರಗುಪ್ತನ್ ಕಡೆ ಜಿಗ್ದು ತನ್ನ ಕೈಲಿದ್ ಕಟ್ಗೆನ ಬೀಸ್ದ. ಬಾಲಕ ಚಂದ್ರಗುಪ್ತ ಗಾತ್ರದಲ್ಲಿ ಮಾಯಾದೇವನಿಗಿಂತ ತುಂಬಾ ದುರ್ಬಲವಾಗಿದ್ರು. ಅವನ ವೇಗ ಅದ್ಭುತವಾಗಿತ್ತು. ಬೀಸಿದ ಕಟ್ಟಿಗೆ ತಂಗ್ ತಾಗೋಕ್ಕೂ ಮುಂಚೆನೆ ಚಂದ್ರಗುಪ್ತ ಹಿಂದಕ್ ಜಿಗ್ದ.
ಮಾಯಾದೇವ ಸಿಟ್ಟಲ್ ಚಂದ್ರಗುಪ್ತನ ಕಡೆ ನುಗ್ದ. ಆದ್ರೆ ಈ ಸರ್ತಿ ಚಂದ್ರಗುಪ್ತ ವೇಗವಾಗಿ ಮಾಯಾದೇವನ್ ಹಿಂದೆ ನುಗ್ಗಿ ಚಾಣಕ್ಯರ ಕಡೆ ನೋಡ್ದ. ಚಾಣಕ್ಯ ಹ್ಞೂ ಅನ್ನೋ ಥರ ತಲೆ ಆಡಿಸಿದ್ರು. ಕೂಡ್ಲೆ ಚಂದ್ರಗುಪ್ತ ತನ್ನ ಶಕ್ತಿನೆಲ್ಲ ಒಟ್ಟುಗೂಡಿಸಿ ಮಾಯಾದೇವನ್ ಮಂಡಿ ಹಿಂಭಾಗಕ್ಕೆ ಒದ್ದ. ಭಾರಿ ಗಾತ್ರದ ಮಾಯಾದೇವ ಒಂದು ಬೃಹತ್ ಮರ ಉರುಳೋ ಥರ ಆಯ ತಪ್ಪಿ ನೆಲಕ್ ಬಿದ್ದ. ಮಾಯಾದೇವನ್ ಮುಖ ನೇರವಾಗಿ ನೆಲಕ್ ಬಡ್ದಿತ್ತು. ಸಿಟ್ಟಿನಲ್ಲಿ ಅವನ್ ಮೂಗಿಂದ ಬರ್ತಿದ್ದ ಬಿಸಿ ಉಸಿರಿಂದ ಮಣ್ಣಿನ ಧೂಳ್ ಮೇಲೇಳ್ತಾ ಇತ್ತು. ಭಯದಿಂದ ಇದನ್ನೆಲ್ಲ ನೋಡ್ತಿದ್ದ ಜೀತದಾಳುಗಳೆಲ್ಲ ತಮ್ ಚಂದ್ರನ್ ಕಥೆ ಮುಗೀತು ಅಂತ ಚಿಂತೆಲಿದ್ರು. ಲೇ ಚಂದ್ರ, ಇವತ್ ಮುಗೀತು ನಿನ್ ಕಥೆ ಅಂತ ಆರ್ಭಟಿಸ್ತಾ ಮಾಯಾದೇವ ಎದ್ ನಿಲ್ಲಕ್ ನೋಡ್ದ. ಆದ್ರೆ ಎಲ್ರಿಗೂ ಆಶ್ಚರ್ಯ ಆಗೋ ತರ ಅವನ್ ಆಯ ತಪ್ಪಿ ಬಿದ್ದ. ಮಾಯಾದೇವನ್ ಬೃಹತ್ ಗಾತ್ರನೇ ಅವನಿಗೆ ಶತ್ರುವಾಗಿ ಬದಲಾಗಿತ್ತು. ತನ್ ಕೈಲಿ ಕಟ್ಟಿಗೆ ಸಹಾಯದಿಂದ ಎದ್ ನಿಂತ ಮಾಯಾದೇವ ಸಿಟ್ಟಲ್ ಹಿಂದೆ ತಿರುಗಿ ನೋಡ್ದ. ಚಂದ್ರಗುಪ್ತನ್ನ ಕ್ಷಣದಲ್ಲೇ ತುಂಡು ಮಾಡಿ ಹಾಕೋ ಸಿಟ್ಟು ಅವನ್ ಮುಖದಲ್ಲಿ ಕಾಣ್ತಾ ಇತ್ತು. ಆಗ್ಲೇ ಚಂದ್ರಗುಪ್ತನ್ ದೃಷ್ಟಿ ಮಾಯಾದೇವನ್ ಹಿಂದಿದ್ದ ಚಿಕ್ಕ ಬೆಟ್ಟದ ಹತ್ರ ಹೋಯ್ತು. ಅಲ್ಲಿ ದೃಶ್ಯ ನೋಡಿ ಅವನಿಗೆ ಆಘಾತ ಆಯ್ತು. ತಾನ್ ಎಲ್ಲಿದ್ದೀನಿ ಅನ್ನೋದ್ನು ಮರ್ತು ಚಂದ್ರಗುಪ್ತ ಅಖಾಡದಿಂದ ಓಡಕ್ ಶುರು ಮಾಡ್ದ. ಇದನ್ನ ನೋಡಿ ಮಾಯಾದೇವ ಚಂದ್ರಬಾಹುಗಷ್ಟೇ ಅಲ್ಲ, ಆಚಾರ್ಯ ಚಾಣಕ್ಯರಿಗೂ ತುಂಬಾ ಆಶ್ಚರ್ಯ ಆಯ್ತು. ಚಂದ್ರಬಾಹು ಹಂಗ್ಸೋ ಧ್ವನಿಲಿ, ನೋಡಿ ನಿಮ್ ಶಿಷ್ಯ ಹೆಂಗೆ ಹೆದ್ರು ಓಡೋದ ಅಂತ, ಇವನು ರಾಜ ಆಗ್ತಾನಂತೆ ಅಂದ. ಮಂಡಿ ನೋವಿಂದ ಸರಿಯಾಗಿ ನಿಲ್ಲಕ್ಕೂ ಆಗದೆ ಇರೋ ಮಾಯಾದೇವ ಕೂಡ ಯುದ್ಧದಲ್ಲಿ ಗೆದ್ದವಂತರ ಮುಖ ಮಾಡ್ದ. ಆದ್ರೆ ಆ ಚಿಕ್ಕ ಹುಡುಗ ಚಂದ್ರಗುಪ್ತ ತನ್ ಕೆಳಕ್ ಉರುಳಿಸಿದ್ದು ನೆನ್ಪಾಗಿ ಅವನಿಗೆ ಅವಮಾನದಿಂದ ಮನ್ಸು ಕುದಿಯಕ್ ಶುರುವಾಯ್ತು. ಚಾಣಕ್ಯರಿಗೆ ಏನಾಗ್ತಿದೆ ಅಂತ ಅರ್ಥ ಆಗೋಕ್ಕೂ ಮುಂಚೆ ಒಬ್ಬ ಜೀತದಾಳು ಓಡ್ತಾ ಅವ್ರ ಹತ್ರ ಬಂದು ಚಂದ್ರಬಾಹುನ ನೋಡ್ತಾ ಅಂದ, ದಣಿ, ಆ ಗೋಶಾಲೆಗೊಂದು ನರಭಕ್ಷಕ ತೋಳ ನುಗ್ಗಿದೆ. ಯಜಮಾಂತಿ ಗೋಶಾಲೆಯಲ್ಲೇ ಇದ್ದಾರೆ, ಅವ್ರ ಪ್ರಾಣಕ್ಕೆ ಅಪಾಯ ಇದೆ, ಬೇಗ ಬನ್ನಿ. ಇದನ್ನ ಕೇಳ್ತಿದ್ದಂಗೆ ಚಂದ್ರಬಾಹುವಿನ ಎದೆ ಝಲ್ ಅಂತು. ಅವನು ತಡ ಮಾಡದೆ ತನ್ನ ಹಿಂಬಾಲಕರ ಜೊತೆ ಗೋಶಾಲೆ ಇದ್ದಿಕ್ಕಲ್ಲಿ ಓಡ್ದ. ಅವ್ರನ್ನೆಲ್ಲ ಹಿಂಬಾಲಿಸ್ತಾ ಹೋದ್ರು ಚಾಣಕ್ಯ. ಗೋಶಾಲೆಯ ಹೊರಗೆ ಹತ್ತಾರು ಜನ ಜೀತದಾಳುಗಳು ಗಾಬರಿಯಿಂದ ನಿಂತಿದ್ರು. ಹಸುಗಳೆಲ್ಲ ತೋಳದಿಂದ ತಪ್ಪಿಸ್ಕೊಳ್ಳಕ್ ಗದ್ದಲ ಮಾಡ್ತಾ ತಮ್ಮ ಹಗ್ಗ ಬಿಚ್ಕೊಳ್ಳಕ್ ಪ್ರಯತ್ನ ಪಡ್ತಾ ಇದ್ವು. ಅಲ್ಲಿ ನಿಂತಿದ್ದವ್ರನ್ನೆಲ್ಲ ತಳ್ತಾ ನುಗ್ಗೋದ ಚಂದ್ರಬಾಹುವಿಗೆ ತೋಳ ಎಲ್ಲಿದೆ ಅಂತ ಆ ಹಸುಗಳ ಗಲಾಟೆಯಲ್ಲಿ ಕಾಣ್ಲಿಲ್ಲ. ಆದ್ರೆ ಕೈಯಲ್ಲಿ ಒಂದ್ ಕಟ್ಟಿಗೆ ತುಂಡು ಹಿಡಿದು ನಿಂತಿದ್ದ ಚಂದ್ರಗುಪ್ತ ಮಾತ್ರ ಕಂಡ. ಕಟ್ಟು ಬಿಚ್ಕೊಂಡ್ ಕೆಲವು ಹಸುಗಳು ಗದ್ದಲ ಮಾಡ್ತಾ ಓಡಾಡ್ತಾ ಇದ್ವು. ಅವುಗಳ ನಡುವೆ ಚಂದ್ರಗುಪ್ತನ್ ಹೊಟ್ಟೆಯಷ್ಟು ಎತ್ತರಕ್ಕೆ ಬರ್ತಿದ್ದ ಒಂದ್ ತೋಳ ನಿಂತಿತ್ತು. ಆದ್ರೆ ಮನುಷ್ಯನ ಮಾಂಸದ ರುಚಿ ಗೊತ್ತಿದ್ದ ತೋಳದ ದೃಷ್ಟಿ ಹಸುಗಳ ಮೇಲಿರ್ಲಿಲ್ಲ. ಗೋಶಾಲೆಯ ಮೂಲೆಯಲ್ಲಿ ಭಯದಿಂದ ನಡುಗ್ತಾ ನಿಂತ ಚಂದ್ರಬಾಹುವಿನ ಹೆಂಡತಿ ಮೇಲಿತ್ತು. ಚಂದ್ರಬಾಹುವಿನ ಹೆಂಡತಿ ಭಯದಲ್ಲಿ ತಮ್ಮ ಕೈಲಿದ್ದ ಬೆಳ್ಳಿ ನಾಣ್ಯಗಳ ಚೀಲಾನ ಆ ತೋಳದ ಕಡೆ ಬೀಸಿದ್ರು. ನಾಣ್ಯಗಳೆಲ್ಲ ಚೆಲ್ಲ ಪಿಲ್ಲಿಯ ಕೆಳಗ್ ಬಿದ್ವು. ತೋಳದ ಹಿಂದೆನೆ ನಿಂತಿದ್ದ ಚಂದ್ರಗುಪ್ತ, ಅಮ್ಮ ಹೆದರ್ಬೇಡಿ, ಏನು ಮಾಡ್ಬೇಡಿ, ಅದಕ್ಕೆ ಇನ್ನೂ ಸಿಟ್ಟು ಬರುತ್ತೆ, ಸುಮ್ನಿರಿ ಅಂದ.
ಅವನ್ ಧ್ವನಿ ಬಂದ್ರು ತೋಳ ಅವನ್ ಕಡೆ ತಿರುಗಿ ನೋಡದೆ ಚಂದ್ರಬಾಹುವಿನ ಹೆಂಡತಿಗಳೇ ತನ್ನ ಕೋರೆ ಹಲ್ಲುಗಳನ್ನ ಬಿಡ್ತಾ ನುಗ್ತು. ಚಂದ್ರಗುಪ್ತ ತಡ ಮಾಡ್ಲಿಲ್ಲ, ವೇಗವಾಗಿ ಮುಂಜಿಗ್ದು ಆ ತೋಳ ತಲೆಗೆ ಕಟ್ಟಿಗೆಯಿಂದ ಜೋರಾಗಿ ಹೊಡೆದ. ಆ ಪೆಟ್ಟು ಎಷ್ಟು ಜೋರಾಗಿತ್ತಂದ್ರೆ ತೋಳ ಅಲ್ಲೇ ಕುಸ್ತು ಬಿದ್ದು ವಿಚಿತ್ರವಾಗಿ ಕೂಗ್ತಾ ಒದ್ದಾಡಕ್ ಶುರು ಮಾಡ್ತು. ಅಷ್ಟರಲ್ಲೇ ಚಂದ್ರಗುಪ್ತನ್ ಹಿಂದ್ ಬಂದ ಅವನ್ ಮಾಲೀಕ ಚಂದ್ರಬಾಹು ಅಲ್ಲೇ ಇನ್ನೊಂದ್ ಕಟ್ಟಿಗೆ ಎತ್ತಿ ಮೇಲೆ ಪ್ರಯತ್ನ ಪಡ್ತಿದ್ದ ತೋಳಕ್ ಮತ್ತೊಂದು ಪೆಟ್ಟು ಕೊಟ್ಟ. ತೋಳ ಕ್ಷಣದಲ್ಲೇ ಪ್ರಾಣ ಬಿಡ್ತು. ಚಂದ್ರಬಾಹುವಿನ ಹೆಂಡತಿ ಓಡ್ತಾ ಬಂದು ತನ್ನ ಗಂಡನ ಕೈ ಹಿಡ್ಕೊಂಡ್ಲು. ಅವಳ ಮುಖ ಗಾಬರಿಯಿಂದ ಬೆವ್ತಿತ್ತು, ಕಣ್ಣಲ್ಲಿ ನೀರ್ ಹರಿತಾ ಇತ್ತು. ಅಮ್ಮ, ಚಿಂತೆ ಮಾಡ್ಬೇಡಿ, ತೋಳ ಸತ್ತಿದೆ ಅಂತ ಚಂದ್ರಗುಪ್ತ ಕೆಳಕ್ ಬಿದ್ದಿದ್ದ ತೋಳನ ಕಾಲಲ್ಲಿ ತಟ್ಟ. ಆಗ್ಲೇ ಅವನ ಕಾಲಿಗೆ ಬೆಳ್ಳಿ ನಾಣ್ಯಗಳು ತಾಗಿ ಠಣ್ ಅಂತ ಶಬ್ದ ಬಂತು. ಚಂದ್ರಗುಪ್ತ ಗೋಶಾಲೆಯಿಂದ ಹೊರಗೆ ಬಂದ. ಹೊರಗೆ ಎಲ್ರೂ ಗಾಬ್ರಿಯಿಂದ ನೋಡ್ತಾ ನಿಂತಿದ್ರು. ಮಾಯಾದೇವ ಗೊಂದಲದಲ್ಲಿ ನಿಂತಿದ್ದ. ಆ ಜನರಿಂದ ಸ್ವಲ್ಪ ದೂರದಲ್ಲಿ ಆಚಾರ್ಯ ಚಾಣಕ್ಯ ಎರಡು ಕೈಗಳನ್ನ ಕಟ್ಟಿ ನಗು ಮುಖದಲ್ಲಿ ನಿಂತಿದ್ರು. ಚಂದ್ರಗುಪ್ತ ತನ್ನ ತರಚಿದ ಗಾಯಗಳನ್ನ ನೋಡ್ತಾ ಅವ್ರ ಹತ್ರ ಬಂದ. ಅಷ್ಟರಲ್ಲೇ ಚಂದ್ರಬಾಹು ತನ್ನ ಹೆಂಡತಿ ಜೊತೆಗೆ ಗೋಶಾಲೆಯಿಂದ ಹೊರಗೆ ಬಂದ. ಅವನ ಹೆಂಡತಿಯ ಮುಖದಲ್ಲಿ ಈಗ ಭಯ ದೂರ ಆಗಿತ್ತು. ಆಕೆ ಪ್ರೀತಿಯಿಂದ ಚಂದ್ರಗುಪ್ತನ ನೋಡಿ ಅವನ ಹಣೆ ಮೇಲೆ ಕೈಯಾಡ್ಸಿದ್ಲು. ಇದನ್ನ ನೋಡ್ತಾ ನಿಂತಿದ್ದ ಮಾಯಾದೇವನ್ ತಲೆಯಲ್ಲಿ ನೂರಾರು ಯೋಚನೆಗಳು ಓಡೋದಕ್ ಶುರು ಆದ್ವು. ಚಂದ್ರಗುಪ್ತ ನಾನ್ ಕೆಳಗ್ ಬಿದ್ದಾಗ ಇನ್ನೊಂದ್ ಬಾರಿ ನನ್ ಮೊಣಕಾಲಿನ ಹಿಂಭಾಗಕ್ಕೆ ಒದ್ದಿದ್ರೆ ನಂಗೆ ಇನ್ ಜೀವನದಲ್ಲಿ ನಡೆಯೋದಕ್ಕೆ ಸಾಧ್ಯ ಇರಲಿಲ್ಲ. ಆದ್ರೆ ಅವನು ಯಜಮಾಂತಿನ ಕಾಪಾಡೋದಕ್ ಅಖಾಡದಿಂದ ಓಡ್ ಬಂದಿದ್ದ. ಆಶ್ಚರ್ಯ ಗೊಂದಲದಲ್ಲಿ ಮಾಯಾದೇವ ನಡೀತಾ ಚಾಣಕ್ಯರ ಹತ್ರ ಬಂದು ಕೇಳ್ದ, ಕ್ಷಮಿಸಿ ಆಚಾರ್ಯರೇ, ನಿಮ್ ಹತ್ರ ಮಾತಾಡೋಕ್ಕೂ ನಂಗೆ ಅರ್ಹತೆ ಇಲ್ಲ. ಆದ್ರೆ ಒಂದು ಪ್ರಶ್ನೆ ನನ್ನ ಕಾಡ್ತಾ ಇದೆ. ಆ ಚಂದ್ರನ ಕಿವಿಲಿ ನೀವೇನ್ ಹೇಳಿದ್ರಿ? ಚಾಣಕ್ಯ ನಗ್ತಾ ಅಂದ್ರು, ನೀನ್ ಕೆಳಕ್ ಬಿದ್ದೆ ಅಂದ ತಕ್ಷಣ ನೀನು ದುರ್ಬಲ ಅಲ್ಲ, ನೀನು ವೀರ್ನೆ. ಆದ್ರೆ ಯುದ್ಧದಲ್ಲಿ ಶಕ್ತಿಯಷ್ಟೇ ಯುಕ್ತಿನೂ ಮುಖ್ಯ. ನೀನು ನನ್ನ ಮುಂದೆ ನಡೀತಾ ಬಂದಾಗ್ಲೇ ನಿನ್ನ ಬಲಗಾಲಿನ ಮಂಡಿ ದುರ್ಬಲವಾಗಿದೆ ಅನ್ನೋದನ್ನ ಗಮನಿಸಿದೆ. ನಿನ್ನ ದೌರ್ಬಲ್ಯ ಇರೋದು ಅಲ್ಲೇ ಅಂತಷ್ಟೇ ಚಂದ್ರಗುಪ್ತನಿಗೆ ಹೇಳಿದ್ದು. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ಚಂದ್ರಬಾಹು ಮತ್ತವನ ಹೆಂಡತಿ ಆಚಾರ್ಯ ಚಾಣಕ್ಯರ ಮಾತುಗಳನ್ನ ಕೇಳಿಸ್ಕೊಳ್ತಾ ನಿಂತಿದ್ರು. ಚಂದ್ರಬಾಹುವಿನ ಹೆಂಡತಿ ತನ್ನ ಗಂಡನ್ನ ಏನಾಗ್ತಿದೆ ಅನ್ನೋ ಥರ ನೋಡಿದ್ಲು. ಕೂಡ್ಲೆ ಚಂದ್ರಬಾಹು ಅವಳಿಗೆ ಹೇಳ್ದ, ಇವರು ತಕ್ಷಶಿಲೆ ಪ್ರಾಧ್ಯಾಪಕರಂತೆ, ಆ ಚಂದ್ರನ್ನ ತಮ್ಮ ಜೊತೆ ಕರ್ಕೊಂಡೋಗಿ ಅವನಿಗೆ ಶಿಕ್ಷಣ ಕೊಡ್ತಾರಂತೆ. ಕೂಡ್ಲೆ ಚಂದ್ರಬಾಹುವಿನ ಹೆಂಡತಿ ಅಂದ್ಲು, ಹಾಗಾದ್ರೆ ನೀವಂತೂ ಹಣ ಕೊಡಿ ಅಂತ ಆಚಾರ್ಯರಿಗೆ ಕೇಳಿರ್ತೀರಿ, ಆದ್ರೆ ಚಂದ್ರಗುಪ್ತ ನನ್ನ ಪ್ರಾಣ ಉಳಿಸಿ ನಮ್ಮನ್ನ ಋಣದಲ್ಲಿ ಹಾಕಿದಾನೆ. ಅವನ್ ಹೋಗೋದಕ್ ಬಿಡಿ, ಅವನು ಗುಲಾಮ ಆಗೋದಕ್ ಅರ್ಹನಲ್ಲ. ಗುಲಾಮಗಿರಿಯ ಸಂಕೋಲೆಗಳನ್ನ ಒಡೆದು ಹಾಕೋಕ್ ಹುಟ್ಟಿದವನು.
ಚಾಣಕ್ಯ ತುಂಬಾ ಕೃತಜ್ಞತೆಯಿಂದ ಚಂದ್ರಬಾಹುವಿನ ಹೆಂಡತಿ ಕಡೆ ನೋಡ್ತಾ, ಧನ್ಯವಾದ ತಾಯಿ ಅಂದ್ರು. ಚಂದ್ರಬಾಹು ಹಿಂದೆ ತಿರುಗಿ ತನ್ನನ್ನೇ ನೋಡ್ತಾ ನಿಂತಿದ್ದ ಚಂದ್ರಗುಪ್ತಂಗೆ, ಹೋಗು, ಆಚಾರ್ಯರು ಕಲಿಸೋ ಪಾಠನ ಸರಿಯಾಗಿ ಕಲಿ, ಈ ಅದೃಷ್ಟ ಎಲ್ಲರಿಗೂ ಸಿಗೋದಿಲ್ಲ ಚಂದ್ರಗುಪ್ತ ಅಂತ ಹೇಳಿ ಅಲ್ಲೇ ಇದ್ದ ಒಬ್ಬ ಜೀತದಾಳನ ಕರೆದು ಅಂದ, ಈಗ್ಲೇ ಭೋಜನ ಶಾಲೆಗೆ ಹೋಗಿ ಚಂದ್ರಗುಪ್ತಂಗೆ ಆಹಾರ ಕಟ್ಟಿ ಕಳಿಸು, ಆಚಾರ್ಯರಿಗೆ ಹಣ್ಣು ಹಂಪಲು ಒಂದಿಷ್ಟು ಹಾಲು ಕೊಟ್ಟು ಕಳಿಸಿ. ಚಂದ್ರಗುಪ್ತ ಚಾಣಕ್ಯ ತಕ್ಷಶಿಲೆಗೆ ಹೋಗೋದಕ್ಕೆ ಸಿದ್ಧ ಆದ್ರು. ಆಗ್ಲೇ ಮಧ್ಯರಾತ್ರಿ ಆಗ್ತಾ ಬಂದಿದ್ರು. ಬೆಳದಿಂಗಳ ಬೆಳಕು ಎಲ್ಲ ಕಡೆ ಹರಡಿತ್ತು. ಚಂದ್ರಬಾಹುವಿನ ಹೆಂಡತಿನ ನೋಡಿ ಚಂದ್ರಗುಪ್ತನ ಕಣ್ಣಲ್ಲಿ ನೀರು ಜಿನುಗ್ತಾ ಇದ್ವು. ಚಿಕ್ಕ ವಯಸ್ಸಲ್ಲೇ ತಾಯಿ ತಂದೆನ ಕಳ್ಕೊಂಡು ಅನಾಥನಾಗಿದ್ದ ಚಂದ್ರಗುಪ್ತಂಗೆ ಯಾಕೋ ಆ ಕ್ಷಣದಲ್ಲಿ ಚಂದ್ರಬಾಹುವಿನ ಹೆಂಡತಿಯೇ ತನ್ನ ಅಮ್ಮ ಅನ್ಸೋಕ್ ಶುರುವಾಗಿತ್ತು. ಇದನ್ನ ನೋಡಿ ಚಾಣಕ್ಯರಿಗೆ ತಕ್ಷಣ ತಮ್ಮ ಪತ್ನಿ ಯಶೋಧರ ನೆನಪಾದ್ಲು. ಮಕ್ಕಳಿಲ್ಲದೆ ಕೊರಗ್ತಾ ಇದ್ದ ಯಶೋಧರ ಚಂದ್ರಗುಪ್ತನ ಒಂದು ಕ್ಷಣದಲ್ಲೇ ತನ್ನ ಮಗು ಅಂತ ಸ್ವೀಕರಿಸ್ತಾಳೆ ಅಂತ ಚಾಣಕ್ಯರಿಗೆ ಅರ್ಥ ಆಗಿತ್ತು. ಚಾಣಕ್ಯ ತಕ್ಷಶಿಲೆಯಿಂದ ಮಗಧಕ್ ಬರೋದಕ್ ಮುಂಚೆ ತಮ್ಮ ಹೆಂಡತಿನ ಅವಳ ತವರು ಮನೆಗೆ ಕಳಿಸಿದ್ರು. ಯಶೋಧರ ತವರು ಮನೆ ಮಗಧ ಸಾಮ್ರಾಜ್ಯದ ಅಂಚಲ್ಲಿದ್ದ ಒಂದು ಪಟ್ಟಣದಲ್ಲಿತ್ತು. ಚಾಣಕ್ಯರ ಮನ್ಸಲ್ಲೀಗ ಚಿಂತೆ ಕಾಡೋದಕ್ಕೆ ಶುರುವಾಗಿತ್ತು. ಆದ್ರೆ ಚಾಣಕ್ಯರ ಜೊತೆ ಹೆಜ್ಜೆ ಹಾಕ್ತಾ ಯಜಮಾಂತಿ ಕೊಟ್ಟಿದ್ದ ರೊಟ್ಟಿ ತಿಂತ ಮುಂದೆ ನಡೀತಾ ಇದ್ದ ಚಂದ್ರಗುಪ್ತನಿಗೆ ಚಾಣಕ್ಯರ ಮನಸ್ಸಲ್ಲಿ ಏನ್ ನಡೀತಿದೆ ಅನ್ನೋದೇ ಗೊತ್ತಿರ್ಲಿಲ್ಲ. ಆಚಾರ್ಯ ಚಾಣಕ್ಯ ಕಾಡಲ್ಲಿ ಸಿಕ್ಕ ಕೆಲವು ಗಿಡಮೂಲಿಕೆಗಳನ್ನ ಕಿತ್ತು ಚಂದ್ರಗುಪ್ತನ್ ಕೈಚೀಲದಲ್ಲಿ ಹಾಕ್ತಾ ವೇಗವಾಗಿ ಹೆಜ್ಜೆ ಇಡ್ತಿದ್ರು. ನಸುಕು ಹರಿಯೋಕ್ಕೂ ಮುಂಚೆನೆ ಚಂದ್ರಗುಪ್ತ ಚಾಣಕ್ಯ ಆ ಪಟ್ಟಣದ ಹತ್ತಿರ ಬಂದ್ರು. ಇನ್ನೇನು ಚಾಣಕ್ಯ ತಮ್ಮ ಮಡದಿಯ ಮನೆ ಕಡೆ ಹೆಜ್ಜೆ ಇಡಬೇಕು, ಅಷ್ಟರಲ್ಲೇ ಚಂದ್ರಗುಪ್ತ ಚಾಣಕ್ಯರ ಕೈ ಹಿಡಿದು ಅಂದ, ಆಚಾರ್ಯರೇ, ಅಲ್ಲಿ ನೋಡಿ. ಚಾಣಕ್ಯ ಕಣ್ ಕಿರಿದ್ ಮಾಡಿ ಚಂದ್ರಗುಪ್ತ ತೋರ್ಸಿದ ದಿಕ್ಕಲ್ಲಿ ನೋಡಿದ್ರು. ಆ ನಸುಗತ್ಲಲ್ಲಿ ಯಾರೋ ಮೂರ್ನಾಲ್ಕು ಜನ ಪಟ್ಟಣದ ದ್ವಾರದಲ್ಲಿ ಕಂಬಳಿ ಹೊದ್ದು ಕೈಯಲ್ಲಿ ಕತ್ತಿ ಹಿಡಿದು ನಿಂತಿದ್ರು.